ಧರ್ಮಸ್ಥಳ ಪ್ರಕರಣದ ಸಂಬಂಧ ಕಾಡಿನಲ್ಲಿ ನಡೆಯುತ್ತಿರುವ ಶೋಧ ಕಾರ್ಯ ಮುಂದುವರೆದಿದೆ. ಗುರುವಾರದಂದು ಅಸ್ಥಿಪಂಜರ ಸಿಗುತ್ತಿದ್ದ ಹಾಗೆ ಧರ್ಮಸ್ಥಳದ ಪ್ರಕರಣ ಗಂಭೀರತೆಯನ್ನು ಪಡೆದುಕೊಂಡಿದೆ. ದೂರುದಾರ ಭೀಮಾ ತೋರಿಸಿದ ಒಂದು, ಎರಡು, ಮೂರು, ನಾಲ್ಕು ಹಾಗೂ ಐದು ಪಾಯಿಂಟ್ಗಳಲ್ಲಿ ಯಾವ ಅವಶೇಷವೂ ದೊರೆತಿರಲಿಲ್ಲ. ಗುರುವಾರದಂದು ಪಾಯಿಂಟ್ ನಂಬರ್ ಆರರಲ್ಲಿ ಅಸ್ಥಿಪಂಜರ ದೊರೆತಿತ್ತು. ಶುಕ್ರವಾರ ಅಂದರೆ ನಿನ್ನೆ ಪಾಯಿಂಟ್ ನಂಬರ್ ಏಳು ಹಾಗೂ ಪಾಯಿಂಟ್ ನಂಬರ್ ಎಂಟರಲ್ಲಿ ಭೂಮಿಯನ್ನು ಅಗೆಯಲಾಗಿತ್ತು. ಪಾಯಿಂಟ್ ನಂಬರ್ ಏಳರಲ್ಲಿ ಏನು ದೊರೆತಿಲ್ಲ, ಹಾಗೆಯೇ ಪಾಯಿಂಟ್ ನಂಬರ್ ಎಂಟರಲ್ಲಿಯೂ ಏನೂ ಸಿಕ್ಕಿಲ್ಲ. ನೇತ್ರಾವತಿ ನದಿ ಪಕ್ಕದ ಕಾಡಿನಲ್ಲಿ ಮೃತದೇಹಗಳ ಅವಶೇಷ ಪತ್ತೆ ಮಾಡಲು ಶೋಧ ಕಾರ್ಯ ನಡೆಯುತ್ತಿದೆ. ಸಾಕ್ಷಿ ದೂರುದಾರ ಭೀಮಾ, ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್, ಎಸ್ಐಟಿಯ ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ, ಸುಮಾರು ಇಪ್ಪತ್ತು ಮಂದಿ ಕಾರ್ಮಿಕರು ಹಾಗೂ ವಿಧಿವಿಜ್ಞಾನ ತಂಡದವರು ಶೋಧ ಕಾರ್ಯ ನಡೆಯುತ್ತಿರುವ ಜಾಗದಲ್ಲಿದ್ದರು. ಭೂಮಿಯನ್ನು ಅಗೆಯಲು ಯಂತ್ರವನ್ನು ಸಹ ಕಾಡಿನೊಳಗೆ ತೆಗೆದುಕೊಂಡು ಹೋಗಲಾಗಿದೆ. ಇದು ಈ ದಿನದ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸುತ್ತಿರಿ Genie News. ನಮಸ್ಕಾರ.